ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು ಕೂಡ ರಾಜ್ಯಾದ್ಯಂತ ಒಂದು ರೀತಿಯ ವಿಧ್ವಂಸಕ ಗಲಭೆಗಳನ್ನ ಸೃಷ್ಟಿ ಮಾಡ್ತಿದ್ದಾರೆ ಕಾಂಗ್ರೆಸ್ನ ಕಾರ್ಯಕರ್ತರು. ಅದ್ರ ಬಗ್ಗೆ
ಏನು ಭಯದ ವಾತಾವರಣ ನಿರ್ಮಾಣ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಿದ್ದಾರೆ. ಅವ್ರಿಗೆ ತಿರುಗುಬಾಣ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿಲ್ಲ. ಇದು ತಿರುಗುಬಾಣ ಅವ್ರಿಗೆ ಆಗುತ್ತೆ. ಇದೇನು ರಾಜ್ಯದ ಕಾನೂನು ಸುವ್ಯವಸ್ಥೆ ಹಾಳಾದರೆ ಈ ಸರ್ಕಾರನೇ ವಜಾ ಆಗುತ್ತೆ.
ಹಾಗೆ ಬಾಂಗ್ಲಾದೇಶದಲ್ಲಿ ಸೃಷ್ಟಿಯಾದಂತಹ ರಾಜಕೀಯ ಅಜಾಗರೂಕತೆಯನ್ನ ನಾವು ಗಲಭೆಯನ್ನ ಇಲ್ಲಿ ಸೃಷ್ಟಿ ಮಾಡ್ತೀವಿ ಅಂತ ಒಂದಷ್ಟು ಜನ ಶಾಸಕರುಗಳು ಹೇಳ್ತಾ ಇದ್ದಾರೆ.
ಇವ್ರ ಮೇಲೆ ಯಾರೆಲ್ಲ ಹೇಳಿಕೆ ಕೊಟ್ಟಿದ್ದಾರೋ ಅವ್ರ ಮೇಲೆಲ್ಲ ದೇಶ ವಿರೋಧಿ ಚಟುವಟಿಕೆ ಆಧಾರಿತವಾಗಿ ಕೇಸನ್ನು ದಾಖಲು ಮಾಡಿ ಈ ಕೂಡಲೇ ಟಾಡಾ ಕೇಸಲ್ಲಿ ಇವ್ರನ್ನೆಲ್ಲ ಬಂಧಿಸಿ ಒಳಗಾಗಬೇಕು. ಸರ್ಕಾರ, ಗೃಹ ಸಚಿವಾಲಯ, ಏನು ಗೃಹ ಇಲಾಖೆಯವರು, ನಿಮ್ಮ ಇಲಾಖೆ ಏನಾದ್ರು ಬದುಕಿದ್ರೆ, ಜೀವಂತವಾಗಿದ್ದರೆ, ನಿಮ್ಮ ಕಾನೂನು ಪ್ರಜ್ಞೆ ಏನಾದ್ರು ಇದ್ದರೆ ಈ ಕೂಡಲೇ ಈ ಎಲ್ಲ ಇಂಥ ಹೇಳಿಕೆ ಕೊಟ್ಟಂಥ ವ್ಯಕ್ತಿಗಳನ್ನು ಬಂಧಿಸಬೇಕು.
ಸರ್, ಒಬ್ಬ ಸಾಮಾನ್ಯ ಸಾಮಾಜಿಕ ಜಾಲತಾಣದಲ್ಲಿ ಕಮೆಂಟ್ ಹಾಕಿದ್ರೆ ಕೇಸ್ ಹಾಕ್ತಾರೆ, ಆದ್ರೆ ಒಬ್ರು ಶಾಸಕರಾದವರು ಮಾಡಿದ್ರೆ ಅದನ್ನ ಈಗ ಒಂದು ತಾರತಮ್ಯ ಯಾಕೆ ಅಂತ?
ಅದೇ ಹೇಳ್ನಲ್ಲ, ಇಲ್ಲಿ ಕಾನೂನು ಸುವ್ಯವಸ್ಥೆನೇ ಬದುಕಿದೆಯಾ ಇಲ್ಲ ಗೊತ್ತಿಲ್ಲ. ಹಾಗಾಗಿ ಬರೀ ತಾರತಮ್ಯ ಮಾಡಿಕೊಂಡು ಜನ ವಿರೋಧಿ ಆಗಿದ್ದಾರೆ.
ಎಲ್ಲಿ ನೋಡಿದ್ರು ಬೆಂಗಳೂರಲ್ಲಿ ರಸ್ತೆ ಗುಂಡಿಗಳಿಂದ ತುಂಬಿದೆ, ಮಳೆ ಬೇರೆ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ಕೊಂತಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಏನಿಲ್ಲ, ಬರೀ ಲೂಟಿ ಬೆಂಗಳೂರು, ಬೆಂಗಳೂರು ವಿರೋಧಿಯಾಗಿ ಬರ ದರ ಎಣಿಕೆಯನ್ನು ಹೆಚ್ಚಿಸಿ ಅವ್ಯವಸ್ಥೆಯನ್ನು ಕೊಟ್ಟಿರುವಂಥ ಈ ಕಾಂಗ್ರೆಸ್ ಸರ್ಕಾರ, ಈ ಮುಖ್ಯಮಂತ್ರಿಗಳು, ಆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇರುವಂಥ ವ್ಯತ್ಯಾಸ, ಮುಖ್ಯಮಂತ್ರಿಗಳು ಆ ಕಾರಣದಲ್ಲಿ ಯಾವ ಒಂದು ನ್ಯಾಯಪೇಸನ್ನು ಬೆಂಗಳೂರಿಗೆ ದುಡ್ಡು ಕೊಟ್ಟಿಲ್ಲ. ಅವ್ರ ಮೇಲೆ ಉಪಮುಖ್ಯಮಂತ್ರಿ ಮೇಲೆ ಇರುವಂಥ ಕೋಪದ ಮೇಲೆ ಬೆಂಗಳೂರು ನಗರಕ್ಕೆ ಹಣ ಕೊಡಲ್ಲ, ಬೆಂಗಳೂರು ನಗರದವ್ರನ್ನ ಕಡೆಗಣಿಸಿರುವಂಥದ್ದು ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ ಬಹಳ ಸ್ಪಷ್ಟವಾಗಿದೆ.
ಹಾಗೆ ರಾಜ್ಯಪಾಲರನ್ನ ಮುಟ್ಟಾಳ ನಾಲಾಯಕ್ ಎನ್ನುವುದು ಯಾವ ರೀತಿಯ ಒಂದು ಪ್ರವೃತ್ತಿ ಸರ್?
ಈ ಅಧಿಕಾರ ತಲೆಗತ್ಬಿಟ್ರೆ ಕಾನೂನು ಪ್ರಜ್ಞೆ ಇಲ್ಲದೆ ಸಂವಿಧಾನ ವಿರೋಧಿಯಾಗಿದೆ, ದಲಿತ ವಿರೋಧಿ, ಸಂವಿಧಾನ ಏನು ರಕ್ಷಕರನ್ನ ವಿರುದ್ಧವಾಗಿ, ಪಾಲಕರ ವಿರುದ್ಧವಾಗಿ ಹೇಳಿಕೆಯನ್ನು ಕೊಡ್ತಿರುವಂಥದ್ದು ನಿಜಕ್ಕೂ ದುರದೃಷ್ಟ. ಇಂಥ ಜವಾಬ್ದಾರಿತವಾದಂಥ ಸ್ಥಾನದಲ್ಲಿರುವಂಥ ವ್ಯಕ್ತಿಗಳು ಇಂಥ ಆವೇಶದ, ಇಂಥ ಕೀಳುಮಟ್ಟದ ದ್ವೇಷದ ಹೇಳಿಕೆಯನ್ನು ಕೊಟ್ಟಿರುವಂಥವ್ರನ್ನ ಈ ಕೂಡಲೇ ವಜಾ ಮಾಡಲಿಕ್ಕೆ ರಾಜ್ಯಪಾಲರು ಮುಖ್ಯಮಂತ್ರಿಗಳಿಗೆ ಸಲಹೆಯನ್ನು ಕೊಡಬೇಕು. ಈ ಕೂಡಲೇ ನಾವು ರಾಜ್ಯಪಾಲರನ್ನು ಒತ್ತಾಯವನ್ನು ಮಾಡ್ತೀವಿ. ಇಂಥ ಯಾವುದೇ ಹೇಳಿಕೆ ಕೊಟ್ಟಿರೋಂಥ ಮಂತ್ರಿನ, ಶಾಸಕರುಗಳನ್ನ ಡಿಸ್ಕ್ವಾಲಿಫೈ ಮಾಡಬೇಕು ಅನ್ನೋಂಥದ್ದು ನಮ್ಮ ಒತ್ತಾಯ.
ಸರ್, ಹಾಗೆ ಬೆಳ್ತಂಗಡಿಯ ಕಾಂಗ್ರೆಸ್ ಅಭ್ಯರ್ಥಿಯೊಬ್ರು ಹೇಳ್ತಾರೆ, ರಕ್ಷಿತ್ ಶಿವರಾಮ್ ಅಂತ, ಮಾನ್ಯ ಪ್ರಧಾನಮಂತ್ರಿಗಳು ಈ ದೇಶವನ್ನ ಬಿಟ್ಟು ಹೋಗ್ಬೇಕಾಗತ್ತೆ ಬಾಂಗ್ಲಾದೇಶದ ಪ್ರಧಾನಿ ಬಂದಾಗೆ ದಿಂಬು ಚೊಂಬುಗಳನ್ನ ಹಿಡಿದು ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಏನು ಮಾಡ್ತೀರಾ ಅಜ್ಞಾನಿಗಳು, ಜ್ಞಾನ ಇಲ್ಲದೆ ಈ ಮೂರ್ಖರು, ಈ ಮೂರ್ಖರುಗಳು ಹೆಸರು ಹೇಳೋಕ್ಕೂ ಲಾಯಕ್ಕಿಲ್ಲ. ಇಂಥ ಮೂರ್ಖರು, ದೇಶ ವಿರೋಧಿಗಳು, ಅಜ್ಞಾನಿಗಳು, ಇವ್ರನ್ನ ಫಸ್ಟ್ ಅವ್ರಿಗೆ ಸೂಕ್ತವಾಗಿರೋ ಜಾಗ ಅಂದ್ರೆ ಏನು ಅಂದರೆ ಜೈಲು.
ಇವನ್ನೆಲ್ಲ ತಗೊಂಡೋಗಿ ಯಾರ್ಯಾರು ಸಮಾಜ ವಿರೋಧಿ, ದೇಶ ವಿರೋಧಿ, ದೇಶ ವಿರೋಧ ಹೇಳಿಕೆ ಕೊಡ್ತಿದಾರೋ ಅವ್ರನ್ನೆಲ್ಲ ತಗೊಂಡೋಗಿ ಈ ಕೂಡಲೇ ಬಂಧಿಸ್ಬೇಕು.
ಹಾಗೆ ಸಿದ್ದರಾಮಯ್ಯ ಅವರು ಒಂದ್ ವೇಳೆ ರಾಜೀನಾಮೆ ಕೊಡದೆ ಹೋದ್ರೆ ಬಿಜೆಪಿ, ಕರ್ನಾಟಕ ಬಿಜೆಪಿಯ ಮುಂದಿನ ನಿಲುವುಗಳೇನು?
ಈ ಹೋರಾಟ ಮಾಡ್ತಾನೆ ಇದೀವಲ್ಲ ಸತತವಾಗಿ 10-15 ದಿನದಿಂದ, 15 ತಿಂಗಳಿಂದನೂ ಬರೀ ಹೋರಾಟ ಮಾಡೋದೇ ಆಗಿದೆ. ಸದನದ ಒಳಗೆ ಅವ್ರು ಚರ್ಚೆ ಮಾಡುವಂಥ ದಮ್ಮು ಇರಲಿಲ್ಲ, ತಾಕತ್ತಿರಲಿಲ್ಲ, ಆ ನೈತಿಕತೆ ಇರಲಿಲ್ಲ. ಹಾಗಾಗಿ ಇಂಥ ಕೆಟ್ಟ ದರಿದ್ರ ಬಂಡಕೋರರು, ಬಂಡರು ಆಗಿರುವಂಥ ಈ ಕಾಂಗ್ರೆಸ್ನ ಮತ್ತು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡೋವರೆಗೂ ನಮ್ಮ ಹೋರಾಟ ಸತತವಾಗಿ ನಡೀತದೆ. ರಾಜಕೀಯವಾಗಿಯೂ ಮತ್ತು ಸದನದ ಒಳಗೆ ಹೊರಗೆ ನ್ಯಾಯಾಲಯದಲ್ಲಿ ಎಲ್ಲ ಕಡೆನೂ ಎಲ್ಲ ಸಮಾಜದ ಎಲ್ಲ ಪ್ರಬುದ್ಧರು, ಸಮಾಜದ ಬಗ್ಗೆ ಕಾಳಜಿ ವಹಿಸಿರುವಂಥ ಪ್ರತಿಯೊಬ್ಬರೂ ಈ ಹೋರಾಟದ ಭಾಗಿಗಳಾಗಿದ್ದಾರೆ.
ಸರ್, ಹಾಗೆ ಕೊನೆಯದಾಗಿ ರಾಜ್ಯದಲ್ಲಿ ಹಿಂದೂ ಕಾರ್ಯಕರ್ತರ ಮೇಲೆ ಒಂದು ರೀತಿ ಹಲ್ಲೆ ದೌರ್ಜನ್ಯ ನಡೆಸ್ತಾ ಇದ್ದಾರೆ ಮುಸಲ್ಮಾನರು, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಹೌದು, ಈ ಸರ್ಕಾರನೂ ಅದಕ್ಕೆ ಉತ್ತೇಜನ ಕೊಡ್ತಿದೆ. ಜೈ ಶ್ರೀರಾಮ್ ಅನ್ನಂಗಿಲ್ಲ, ಹನುಮಾನ್ ಚಾಲೀಸೆ ಹಾಕಂಗಿಲ್ಲ, ಜೈ ಶ್ರೀರಾಮ್ ಅನ್ನಂಗಿಲ್ಲ, ಮೋದಿಯವ್ರ ಬಗ್ಗೆ ಹೊಗಳಂಗಿಲ್ಲ, ಭಾರತ್ ಮಾತಾ ಕಿ ಜೈ ಅನ್ನಂಗಿಲ್ಲ, ಏನು ಕೇಸರಿ ಹಾಕಂಗಿಲ್ಲ, ಉಸಿರಾಡಂಗಿಲ್ಲ, ಮೆರವಣಿಗೆ ಮಾಡಂಗಿಲ್ಲ, ಹಬ್ಬ ಮಾಡಂಗಿಲ್ಲ, ಹುಣ್ಣಿಮೆ ಮಾಡಂಗಿಲ್ಲ, ಏನೂ ಮಾಡಂಗಿಲ್ಲ. ಎಲ್ಲಿ ನೋಡ್ರು ಅಲ್ಲೇ ಈ ರೀತಿ.
ಅವ್ರ ಕೈಲಿ ನಿಂಬೆಹಣ್ಣು ಮಾತ್ರ ಇರುತ್ತೆ.
ಹಾಗಾಗಿ ಇವತ್ತು ನಮ್ಮ ನಾಡಿನ ಜನತೆಯ ವಿರುದ್ಧವಾಗಿ, ಬಹುಸಂಖ್ಯಾತರ ವಿರುದ್ಧವಾಗಿ ಈ ನಡ್ಕೊಳ್ತಿರುವಂಥ ಈ ಸರ್ಕಾರವನ್ನು ನಿಜಕ್ಕೂ ಯಾವ ನಿಮಿಷನೂ ಈ ಸರ್ಕಾರ ಅಧಿಕಾರದಲ್ಲಿ ಇರಬಾರ್ದು ಅನ್ನುವಂಥದ್ದು ಎಲ್ಲರ ಜನರ ಭಾವನೆ. ಹಾಗಾಗಿ ಇಂಥ ಸರ್ಕಾರ ವಜಾ ಆಗಲಿ ಅಂತಲೇ ನಾವು ಬಯಸ್ತೀವಿ.
Thank you, thank you sir.